ಬನ್ನಿ ತಿಳಿಯೋಣ. ಮಾರ್ಚ್ 29ನೇ ತಾರೀಕು ಅಮಾವಾಸ್ಯೆ ಬರ್ತಾ ಇದೆ. ಅವತ್ತೇ ಸೂರ್ಯಗ್ರಹಣವೂ ಸಹ, ನಮ್ಮ ಇಂಡಿಯಾ ಕಾಣೋದಿಲ್ಲ ಅಂತಂದರೂ ಸಹ ಸೂರ್ಯಗ್ರಹಣ ಅಂತಕ್ಕಂಥದ್ದು ಲೆಕ್ಕದಲ್ಲಿದೆ. ಅವತ್ತೇ 6 ಗ್ರಹಗಳ ಸಮ್ಮೇಳನ ಆಗುತ್ತೆ ಮೀನರಾಶಿಯಲ್ಲಿ. ಸೂರ್ಯ, ಚಂದ್ರ, ರಾಹು, ಬುಧ, ಶುಕ್ರ, ಶನಿ, ಈ 6 ಗ್ರಹಗಳ ಸಂಯೋಗ ಮೀನರಾಶಿಯಲ್ಲಾಗತ್ತೆ. ಜೊತೆಗೆ ಶನಿ ಸ್ಥಾನಪಲ್ಲಟ ಆಗೋದ್ರಿಂದ ಕುಂಭರಾಶಿ, ಮೀನರಾಶಿ ಮತ್ತು ಮೇಷರಾಶಿಯವರಿಗೆ ಏಳರಾಟ ಶನಿ ದೋಷ ನಡೆಯುತ್ತೆ. ಸಿಂಹರಾಶಿಗೆ ಅಷ್ಟಮ ಶನಿ ದೋಷ ನಡೆಯುತ್ತೆ. ಹೀಗಾಗಿ ಏನಪ್ಪ ಅಮಾವಾಸ್ಯೆ, ಶನಿ ಪ್ರದೋಷ, ಶನಿ ಸ್ಥಾನಪಲ್ಲಟ ಮತ್ತು ಜೊತೆಗೆ 6 ಗ್ರಹಗಳ ಸಂಯೋಗ, ಇದರಿಂದ ಏನಾಗುತ್ತೋ ಏನಾಗುತ್ತೋ ಅಂತಕ್ಕಂಥ ಜಿಜ್ಞಾಸೆ ಬೇಡ ಯಾರಿಗೂ. ಇದರಿಂದೇನೋ ಯಾರು ಭಯ ಪಡೋದು ಬೇಡ. ಯಾವುದೇ ಗ್ರಹಗಳಾಗಲಿ ಕ್ರೂರವೂ ಅಲ್ಲ, ಸೌಮ್ಯವೂ ಅಲ್ಲ. ನಮ್ಮ ನಮ್ಮ ರಾಶಿಚಕ್ರದಲ್ಲಿ ಏನಿರುತ್ತೋ ಅದು ಗ್ರಹಗತಿಗಳ ಪ್ರಕಾರ ನಡ್ಕೊಂಡು ಹೋಗುತ್ತೆ. ಇದಕ್ಕೆಲ್ಲ ಒಂದು ಪರಿಹಾರ ಇದೆ. ಒಂದು ಕೆಲಸ ಮಾಡಿ, ಕಪ್ಪೆಳ್ಳಿದೆಯಲ್ಲ, ಕಪ್ಪೆಳ್ಳನ್ನ ನೀವು ಕುಟ್ಟಿ ಪುಡಿ ಮಾಡಿ ಬೆಲ್ಲ ಸೇರಿಸಿ ಅದನ್ನು 4-6 ಜನಕ್ಕೆ ಹಂಚ್ತಾ ಇರಿ. ಶನಿವಾರ ಶನಿವಾರಗಳಲ್ಲಿ ಒಂದು 16 ಶನಿವಾರ, 8 ಶನಿವಾರ ಈ ಥರ ಹಂಚ್ತಾ ಇರಿ. ಅದರಿಂದ ನಿಮಗೆ ಶನಿ ದೋಷ ಹೊರಟೋಗುತ್ತೆ. ಆಮೇಲೆ ರಾಹುಕೇತು ದೋಷ, ಶನಿ ದೋಷ, ಇದರಿಂದ ಕೆಟ್ಟ ದೃಷ್ಟಿಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೂ ಭಯ ಪಡಬೇಕಾಗಿಲ್ಲ. ಕಾಲಸರ್ಪ, ಸಾಡೆ ಸಾತಿ, ಪಿತೃದೋಷ ಇದೆಲ್ಲ ನಿವಾರಣೆ ಆಗುತ್ತೆ. ಕಪ್ಪು ಎಳ್ಳನ್ನು ನೀವು ದಾನ ಮಾಡೋದ್ರಿಂದ, ಕಪ್ಪು ಎಳ್ಳನ್ನು ನೀವು ಪ್ರಸಾದವಾಗಿ ಕೊಡೋದ್ರಿಂದ ನೀವು.